ಆಗಿದೆ. ರಾಜ್ಯದ ಎಲ್ಲ ವಿವಿಧ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಕೂಡ ನೀವು ರಾಜೀನಾಮೆ ಕೊಡುವವರೆಗೂ ಕೂಡ ನಿರಂತರವಾದಂತಹ ನಾವು ಈ ಪ್ರತಿಭಟನೆ ಮೆರವಣಿಗೆ ನಾವು ಮಾಡ್ತೇವೆ ಅಂತಕ್ಕಂಥ ನಾನು ತಾವು ಈ ಮೂಲಕ ತಮಗೆಲ್ಲರಿಗೂ ಕೂಡ ತಿಳಿಯಕ್ಕೆ ಇಷ್ಟಪಡ್ತಿದ್ದೇನೆ. ನಮ್ಮೆಲ್ಲ ಕಾರ್ಯಕರ್ತರುಗಳಲ್ಲಿ, ನಮ್ಮ ಜಿಲ್ಲಾಧ್ಯಕ್ಷರುಗಳಲ್ಲಿ, ಪ್ರಮುಖರುಗಳಲ್ಲಿ, ಶಾಸಕರ, ಮಾಜಿ ಶಾಸಕರಲ್ಲಿ ಒಂದು ವಿನಂತಿ, ದಯಮಾಡಿ ನಾವು ಈ ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ಈ ಪ್ರತಿಭಟನೆ ಕೂಡ ನಾವು ಹಮ್ಮಿಕೊಂಡು ಮುಂದಿನ ದಿನಗಳಲ್ಲಿ ಕೂಡ ನಡೆಸಬೇಕು ಅಂತ ಹೇಳಿ ನಾನು ತಮ್ಮೆಲ್ಲರ ಮೂಲಕ ನಾನು ಈ ಕೋರಿಕೆ ಮಾಡ್ತಿದ್ದೇನೆ.
ಬೆಂಗಳೂರು ಸುಧಾರಣ್ಣನಿಗೆ, ತಿಪ್ಪೇಸ್ವಾಮಿ ಸಾಹೇಬರಿಗೆ, ರಮೇಶ್ ಗೌಡರಿಗೆ, ಎಲ್ಲ ಪಕ್ಷದ ಮುಖಂಡರುಗಳಿಗೆ ನಮಸ್ಕಾರ. ಇವತ್ತು ಏನು ಈ ಒಂದು ಹೋರಾಟವನ್ನ ಇಟ್ಕೊಂಡಿದ್ದೀವಿ, ಈ ಒಂದು ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಇವತ್ತು ಸಿದ್ದರಾಮಯ್ಯನವರು ಬಂಡತನದಿಂದ ಹೇಳ್ತಾ ಇದ್ದಾರೆ, ನಾನು ರಾಜೀನಾಮೆ ಕೊಡೋದಿಲ್ಲ ಅಂತ ಹೇಳಿ. ಬಂಡತನದ ಪರಮಾವಧಿ ಸಿದ್ದರಾಮಯ್ಯನವರು. ಯಾಕಂತ ಹೇಳಿದ್ರೆ ಭಾಷಣ ಉದ್ದಕ್ಕೂ ಅವ್ರು ಎಲ್ಲೆಲ್ಲಿ ಹೋಗ್ಲಿ ಅಲ್ಲಲ್ಲಿ ಭಾಷಣ ಏನಂತ ಹೇಳಿದ್ರೆ ಅವ್ರದ್ದು ತನ್ನ ಸುದೀರ್ಘ ನಲವತ್ತು ವರ್ಷದ ಒಂದು ರಾಜಕೀಯ ಜೀವನದಲ್ಲಿ ನನ್ನ ಒಂದು ಜೀವನ ಚರಿತ್ರೆ ಬಿಳಿ ಹಾಳೆ ಇದ್ದಂತೆ ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತು ನಿಮ್ಮ ಬಿಳಿ ಹಾಳೆ ತುಂಬಾ ಕಪ್ಪು ಕಪ್ಪು ಚುಕ್ಕೆಗಳಿದ್ದಾವೆ. ಹಂಗಾಗಿ ಇವತ್ತು ಸಿದ್ದರಾಮಯ್ಯನವರೇ, ಇವತ್ತು ತಾವು ರಾಜೀನಾಮೆ ಕೊಡ್ಲೇಬೇಕಾಗ್ತದೆ. ಇವತ್ತು ನೀವು ಹೇಳ್ತೀರಾ, ಇವತ್ತು ತನಿಖೆ ಆಗ್ಲಿ, ಮುಂದೆ ತನಿಖೆ ಆದ ನಂತರ ಆರೋಪ ಸಾಬೀತಾದ್ರೆ ರಾಜೀನಾಮೆ ಪ್ರಶ್ನೆ ನೋಡೋಣ ಅಂತ ಹೇಳಿ ಇವತ್ತು ಹೇಳ್ತೀರಾ. ಆದ್ರೆ ಇದೇ ನಾಗೇಂದ್ರ ಅವ್ರಿಗೆ ಇರ್ಬೋದು, ಬಹಳಷ್ಟು ಮಂತ್ರಿಗಳಿಗಿರ್ಬೋದು, ಯಾಕೆ ನೀವು ರಾಜೀನಾಮೆಯನ್ನ ಸ್ವೀಕಾರ ಮಾಡಿದ್ದೀರಿ? ಇವತ್ತು ಅವ್ರ ಮೇಲೆ ಒಂದು ಅಪಾದನೆ ಬಂತು, ಎಫ್ I R ಆಗಿದ್ದಷ್ಟೇ ನೀವು ರಾಜೀನಾಮೆ ತಗೊಂಡಿದ್ದೀರಿ. ಅವ್ರಿಗೆ ಒಂದು ಕಾನೂನು, ನಿಮ್ಗೆ ಒಂದು ಕಾನೂನ. ಮತ್ತೆ ಈ ನಮ್ಮ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಅವ್ರ ಮಗ ಪ್ರಿಯಾಂಕ್ ಖರ್ಗೆ ಅವರು ಒಂದು ಮಾತು ಹೇಳ್ತಾರೆ, ಇವತ್ತು ರಾಜಭವನವನ್ನ ಇವತ್ತು ಬಿಜೆಪಿ ಅವರು ಒಂದು ಕಚೇರಿ ಮಾಡ್ಕೊಂಡಿದ್ದಾರೆ, ಒಂದು ಪೊಲೀಸ್ ಸ್ಟೇಷನ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಇವತ್ತು ಅವ್ರು ಹೇಳ್ತಾರೆ. ಆದ್ರೆ ವಿಧಾನಸೌಧವನ್ನು ಮುಚ್ಚಿ ಹಾಕ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕಾಗ್ತದೆ ಅಂತ ಹೇಳಿ ನೇರವಾಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾರೆ.
ದುಡ್ಡು ಲೂಟಿ ಮಾಡಿದ್ದಾರೆ, ನೂರ ಎಂಬತ್ತೇಳು ಕೋಟಿ ಹಗರಣ ಮಾಡಿದ್ದಾರೆ. ಈ ಮುಡಾದಲ್ಲಿ ಸಿಕ್ಕಾಕೊಂಡು ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ. ಆದ್ರೆ ಈ ಮನುಷ್ಯ.